ಸರ್ಕಾರದಿಂದ ಮಂಜೂರಾದ ಮನೆಯನ್ನು ಕಟ್ಟಲು ಬಿಡದೆ ಅಡ್ಡಿಪಡಿಸಿ ದೌರ್ಜನ್ಯ ಎಸಗಿ ಪ್ರಾಣ ಬೆದರಿಕೆ ಹಾಕಿರುವ ಘಟನೆ. ಸರ್ಕಾರದಿಂದ ಮಂಜೂರಾಗಿರುವ ಮನೆಯನ್ನು ಕಟ್ಟಲು ಬಿಡದೆ ಅಡ್ಡಿಪಡಿಸಿ ದೌರ್ಜನ್ಯವೆಸಗಿ ಪ್ರಾಣ ಬೆದರಿಕೆ ಹಾಕಿರುವ ಘಟನೆ ದಿನ್ನೆಹೊಸಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸರ್ಕಾರದಿಂದ ವಸತಿ ರಹಿತರಿಗೆ ಮನೆ ಕಟ್ಟಿಕೊಳ್ಳಲು ಪಟ್ಟಿ ಮಾಡಲಾಗಿದ್ದು, ಅದರಂತೆ ದಿನ್ನಿಹೊಸಹಳ್ಳಿ ಗ್ರಾಮದಲ್ಲಿ ಪ್ರಭಾವತಿ ಎಂಬ ಮಹಿಳೆ ಹಾಗೂ ಕುಟುಂಬದವರು ಅನುಭವದ ಸ್ವತ್ತಿನಲ್ಲಿ ಮನೆ ಕಟ್ಟಿಕೊಳ್ಳಲು ಭಾನುವಾರ ಬೆಳಗ್ಗೆ ಎಂದಿನಂತೆ ಪಾಯ ಹಾಕಲು ಮುಂದಾದಾಗ ಮಾತಿನ ಚಕಮಕಿ ನಡೆಯಿತು. ಇದೇ ವೇಳೆ ಹೆದ್ದಾರಿ ಪೊಲೀಸ್ ಗಸ್ತು ವಾಹನ ಹಾಗೂ ವೇಮಗಲ್ ಪೊಲೀಸ್ ಠಾಣೆಯ ಸಿಬ್ಬಂದಿ ಹಾಜರಿದ್ದು, ಎರಡು ಕಡೆಯವರು ದಾಖಲೆಗಳನ್ನು ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರ ಬಳಿಗೆ ತೆಗೆದುಕೊಂಡು ಬಂದು ಹಾಜರುಪಡಿಸಬೇಕು ಅಂತ ತಿಳಿಸಿದರು. ಇನ್ನು ತಾಲೂಕಿನ ನರಸಾಪುರ ಹೋಬಳಿಯ ದಿನ್ನೆಹೊಸಹಳ್ಳಿ ಗ್ರಾಮದಲ್ಲಿ ಸರ್ಕಾರದಿಂದ ಮನೆ ಮಂಜೂರಾಗಿರುವ ಮನೆಯನ್ನು ಕಟ್ಟಲು ಅಡ್ಡಿಪಡಿಸಿ ದೌರ್ಜನ್ಯವೆಸಗಿ ಪ್ರಾಣ ಬೆದರಿಕೆ ಹಾಕಿರುವ ಘಟನೆ ನಡೆದಿದ್ದು, ದೌರ್ಜನ್ಯವೆಸಗಿ ಪ್ರಾಣ ಬೆದರಿಕೆ ಹಾಕಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ನಮಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ದಿನ್ನೆಹೊಸಹಳ್ಳಿ ಗ್ರಾಮದ ಪ್ರಭಾವತಿಯವರು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರಭಾವತಿಯವರು, ನಾನು ದಿನ್ನೆಹೊಸಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದು, ನನ್ನ ಹೆಸರಿಗೆ ಸರ್ಕಾರದಿಂದ ವಸತಿ ರಹಿತರಿಗೆ ಮನೆ ಕಟ್ಟಿಕೊಳ್ಳಲು ಪಟ್ಟಿ ಮಾಡಲಾಗಿದ್ದು, ಅದರಂತೆ ನಾನು ನಮ್ಮ ಕುಟುಂಬದವರ ಅನುಭವದ ಸ್ವತ್ತಿನಲ್ಲಿ ಮನೆ ಕಟ್ಟಿಕೊಳ್ಳಲು ಪಾಯ ಹಾಕಿದ್ದು, ಅದರ ಸಲುವಾಗಿ ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಸರ್ಕಾರದಿಂದ ಮಂಜೂರಾಗಿರುವ ಮೊದಲ ಕಂತಿನಲ್ಲಿ ಹಣ ಮಂಜೂರಾಗಿರುತ್ತದೆ. ಈಗ ನಾವು ಅಡಿಪಾಯದ ಮೇಲೆ ಗೋಡೆ ಕಟ್ಟಿಕೊಂಡು ಮನೆ ಸಾಮಗ್ರಿಗಳನ್ನು ಖರೀದಿಸಿ ಸದರಿ ಮನೆಯ ಪಾಯದ ಹತ್ತಿರ ಶೇಖರಣೆ ಮಾಡಿದ್ದು, ನಮಗೆ ಉದ್ದೇಶಪೂರ್ವಕವಾಗಿ ಮತ್ತು ಹಣಬಲ ಹಾಗೂ ರಾಜಕೀಯವನ್ನ ನಮ್ಮ ಮೇಲೆ ಪ್ರಯೋಗಿಸಿದ ನಮ್ಮದೇ ಜನಾಂಗದ ನಾರಾಯಣಸ್ವಾಮಿ ಮತ್ತು ಪತ್ನಿ ನರಸಮ್ಮ ಹಾಗೂ ಮಗನಾದ ನರೇಶ್ ಬಾಬುರವರು ಸೇರ್ಕೊಂಡು ಅದರಲ್ಲಿ ಹಾಕಿದಂತಹ ವಸ್ತುಗಳನ್ನ ಕಳೆದ ತಿಂಗಳ ಮೂವತ್ತನೇ ತಾರೀಕಿನಂದು ಪಾಯ ಹಾಕಿರುವ ಜಾಗದಿಂದ ಎತ್ಕೊಂಡು ಹೋಗಿದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಅದೇ ಸ್ವತ್ತಿನ ಪಕ್ಕದಲ್ಲಿ ಬೇಕೆಂದೇ ತಿಪ್ಪೆಗುಂಡಿಯನ್ನ ಈಗಾಗಲೇ ಹಾಕಿದ್ದು, ಸದರಿ ತಿಪ್ಪೆಯನ್ನ ಸೇರಿಸಿಕೊಂಡು ತಿಪ್ಪೆಗುಂಡಿ ನಮ್ಮದೇ, ನೀವು ಕಟ್ತಿರುವ ಮನೆಯೂ ಸಹ ನಮ್ಮದೇ, ಇದರಲ್ಲಿ ಯಾವುದೇ ಬಿಡುಗಾಸು ಜಾಗಾನೂ ಕೊಡಲ್ಲ, ನೀವೆಲ್ಲಿಗೆ ಬಂದ್ರೆ ನಿಮ್ಮ ಕತೆ ಮುಗಿಸ್ಬಿಡ್ತೀವಿ ಅಂತ ಪ್ರಾಣ ಬೆದರಿಕೆ ಹಾಕ್ತಿದ್ದಾರೆ ಅಂತ ಆರೋಪಿಸಿದ್ರು. ನಾವು ಅವರನ್ನ ಕೇಳ್ಕೊಂಡಿದ್ದು, ನಾವು ಕಡುಬಡವರು, ನೀವು ಯಾಕೆ ನಮ್ಗೆ ತೊಂದರೆ ಕೊಡ್ತಿದ್ದೀರಾ, ನಮಗೆ ನಮ್ಮ ಸ್ವತ್ತಿನಲ್ಲಿ ಮನೆ ಕಟ್ಟಿಕೊಳ್ಳಲು ಅವಕಾಶ ಕೊಡಿ, ಏನಾದ್ರೂ ಸಮಸ್ಯೆ ಇದ್ರೆ ಬಗೆಹರಿಸ್ಕೊಳ್ಳೋಣ ಅಂತ ಎಷ್ಟೇ ಮನವರಿಕೆ ಮಾಡಿಕೊಂಡ್ರು ಸಹ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ತಮ್ಮ ಅಳಲನ್ನ ತೋಡ್ಕೊಂಡ್ರು. ಇನ್ನು ನಮಗೆ ಮನೆ ಕಟ್ಟಿಕೊಳ್ಳಲು ತೊಂದರೆ ನೀಡ್ತಿರುವವರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತ ಮನವಿ ಮಾಡಿದ್ದಾರೆ.
ಅಂದರೆ ನಾನು ದಯವಿಟ್ಟು ನ್ಯಾಯ ಕೊಡಿಸ್ರಿ ನೀವು. ಇದು ನಮ್ಮಮ್ಮನು ನಾನು ಕಷ್ಟಪಟ್ಟು ಅವಾಗ ಹಾಕಿರೋದು. ನಮ್ಮ ಯಜಮಾನ್ರು ತೀರೋದ್ರು. ನನಗೆ ಎಲ್ಲಿ ಮನೆ ಬಾಗ್ಲು ಏನಿಲ್ಲ. ನನಗೆ ಇಬ್ಬರು ಮಕ್ಕಳವ್ರೆ. ನೀವೇ ನ್ಯಾಯ ನ್ಯಾಯ ಮಾಡ್ಬೇಕು ನನ್ಗೆ.
ಏನು ಸಮಸ್ಯೆ ಇಲ್ಲ.
ಏನು ಸಮಸ್ಯೆ ಅಂದರೆ, ಅವರು ತೊಂದರೆ ನಾವು ಮಾಡಿಸ್ಕೊಂಡು ಬಿಟ್ಟಿದ್ದೀರಂತ ತೊಂದರೆ ಮಾಡ್ತಾವ್ರೆ. ಅವ್ರು ಬಂದು ನಮ್ಮ ಮನೆ ಕಟ್ಟೋಕೆ ಬಿಡ್ತಾ ಇಲ್ಲ. ಎರಡು ಸಾವಿರದ ಆರು ಎರಡು ಸಾವಿರದ ಏಳರಲ್ಲಿ ಮನೆ ಆಗಿರೋದು ಇದು. ಆಮೇಲೆ ಅವ್ರು ಡೂಪ್ಲಿಕೇಟ್ ಡಾಕ್ ಡಾಕ್ಯುಮೆಂಟು ಮಾಡಿಸ್ಕೊಂಡ್ಬಿಟ್ಟು ನಮ್ದು ಇದು ಅಂತ ಅವ್ರು ಬೆದ್ರ ಬೆದರಿಕೆ ಮಾಡ್ತಾವ್ರೆ.
ಮನೆಗೆ ಬಂದು ಅವರು ನಮ್ಮ ಅಪ್ಪನ ಕು ನಮ್ಮ ಅಪ್ಪನ ಕುಡ್ಕ ಅವ್ನು ಆ ಅಪ್ಪನ ಹತ್ರ ಬಂದು ಪೇಪರ್ಗಳೆಲ್ಲ ಈಸ್ಕೊಂಡು ಬಂದ್ಬಿಟ್ಟು ನಮ್ಮ ಹತ್ರ ಏನು ಡಾಕ್ಯುಮೆಂಟ್ ಇಲ್ದಿರ ಮಾಡವ್ರೆ ಅವರು. ಮಂಡಲಲ್ಲಿ ಏನು ಸಿಗ್ತಾ ಇಲ್ಲ. ಮಂಡಲಲ್ಲಿನೂ ಮಂಡಲಲ್ಲಿ ಬಿಲ್ ಆಗಿರೋದು ಒಂದು ಮಾತ್ರ ಐತೆ, ಇನ್ನೇನು ಇಲ್ಲ ನಮ್ಮ ಹತ್ರ. ಅದೊಂದೇ ನಮ್ಗೆ ಆಧಾರ ಇರೋದು ಇವಾಗ.
ಅವ್ರೇನಾದರೂ ನಿಲ್ಲಿಸ್ಬೇಕಂದ್ರೆ ಕೋರ್ಟ್ ಆರ್ಡರ್ ಇರಬೇಕು, ಕೋರ್ಟ್ ಆರ್ಡರ್ ಇರಬೇಕು, ಇಲ್ಲ ಸ್ಟೇ ಆರ್ಡರ್ ಇರಬೇಕು.
ಅವ್ರು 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 ಹೇಳಿರಪ್ಪ, ಅವ್ರು ಹೇಳಿರ.
ನಾವು ಕಟ್ತಾ ಇದ್ದೀವಿ, ಅವ್ರೇನೋ ಆರ್ಡರ್ ತಂದು ನಿಲ್ಸಾಕ್ತೀವಿ, ಅವ್ರು ಆರ್ಡರ್ ತಂದು ನಿಲ್ಸಾಕ್ತೀವಿ.
ಅಣ್ಣ ಹಿಂದೆ ಬಣ್ಣ. ನಿನ್ನೆ ಇವ್ರು ಕಂಪ್ಲೇಂಟ್ ಕೊಟ್ಟು ಎನ್ ಸಿ ಆರ್ ಕೊಟ್ಟು ಅವ್ರು ಮಾತಾಡೋರಣ.
ಹಾಂ
ನೀನು ನೀನು ಇಲ್ಲಿ ಬಂದಿಲ್ಲ ಅವತ್ತು. ಅವ್ರು ಆ ಎಮ್ಮನ್ ಬೇಕಾದ್ರೆ ಕರ್ಸು, ಇವ್ರವ್ರು ಇನ್ನ ಮೆಂಬರ್ ಅವರೆಲ್ಲ ಇದ್ರು.
ಹಾಂ
ಅವ್ರ ಮುಂದ್ಗಡೆ ಎಲ್ಲ ಹೇಳೋರು, ಸಾಹೇಬ್ರು ಹತ್ತು ದಿನ ಪಿ ಡಿ ಒ ಟೈಮ್ ತಗೊಂಡಿದ್ದಾರೆ, ನಾನು ಮಾಡಿಸಿ ನಾನು ನಿಂಗೆ ಹೇಳಿದ್ನಲ್ಲ ಸ್ಟೇಷನ್ ಹತ್ರ.
ಹಾಂ ಸರ್, ಈಗ ಅವ್ರ ಹತ್ರ ಏನೋ ಸ್ಟೇ ಆರ್ಡರ್ ಇದ್ರೆ ಸ್ಟೇ ಆರ್ಡರ್ ಇದ್ರೆ ಸ್ಟೇ ಆರ್ಡರ್ ಇದ್ರೆ ತಂದು ಸ್ಟಾಪ್ ಮಾಡಿ.
ನಾನು ನಿಮ್ಮ ಇಷ್ಟ, ಸಾಹೇಬ್ರು ಕರೀತಾವ್ರು ಬಂದ್ರಪ್ಪ, ಅದೇನಂತ ಮಾಡಿ ಸ್ಟಾಪ್ ಮಾಡ್ಬಿಟ್ಟು, ಹಾಂ ಸ್ಟಾಪ್ ಮಾಡ್ಬಿಟ್ಟು ಸ್ಟೇಷನ್ ಹತ್ರಕ್ಕಂತ ಬರ್ರಿ.
ಕೋರ್ಟ್ ಆರ್ಡರ್ ನಾವು ಕೆಲಸ ಮಾಡೋದು ಸರ್, ಮಾಡ್ಬೇಕು. ಸರ್ಕಾರದಿಂದ ಮಂಜೂರಾಗಿರೋ ಮನೆ ಅದು. ಆ ಮಗುಗೆ ಸರಿ ಸರ್, ಅಷ್ಟೇ ತಗೊಂಡು ಬರಕ್ಕೆ ಹೇಳಿ ಸರ್, ನಿಲ್ಸಾಕ್ತೀವಿ
ಇವಾಗ ಆದ್ನ ನನ್ ನನ್ನ ಹತ್ರ ಡಾಕ್ಯುಮೆಂಟ್ ಇರೋದು, ಅವ್ರದ್ದೇನು ಇಲ್ಲ ಅಂತವನಲ್ಲ. ಇವಾಗ ಯಾರ್ದನ ಬೇರೆಯವ್ರ ಜಮೀನಾಗ ಹೋಗಿ ನೀನು ಕಟ್ತಾ ಇದ್ರೆ ಅಷ್ಟೇ ತಗೊಂಬರ್ಬೇಕು ಅದಕ್ಕೆ.
ಸರ್. ಬೇರೆಯವ್ರ ಜಮೀನಲ್ಲ ಸರ್, ಸರ್ಕಾರಿ ಜಮೀನು ಸರ್ ಅದು. ಮನೆ ಆಗಿದೆ ಸರ್, ಗೌರ್ಮೆಂಟ್ ಇಂದ
ಊರಂತ ಹೋಗಿದ್ದೀನಿ.
ಮನೆ ಆಗಿದೆ, ಮನೆ ಆಗಿದೆ, ಬಿಲ್ ಆಗಿದೆ
ಈಗ ಕೆಲಸ ಸ್ಟಾಪ್ ಮಾಡಪ್ಪ. ಸ್ಟಾಪ್ ಮಾಡ್ಬಿಟ್ಟು ನಿಮ್ ದಾಖಲೆ ನೀನ್ ಎತ್ಕೊಂಬ, ಅವ್ರ ದಾಖಲೆ ಅವ್ರು ಎತ್ಕೊಂಬತ್ತಾರೆ.
ಸರ್. ಸರ್ ಸರ್ ಹೇಳಿ, ನಾನು ಸರ್ ಸಾಹೇಬ್ರ ಹತ್ರ ಮಾತಾಡ್ತೀನಿ.
ಹಾ, ಮಾತಾಡ್ಬನ್ನಿ. ಕೆಲಸ ಸ್ಟಾಪ್ ಮಾಡ್ಬೇಕಪ್ಪ.
ಕೆಲಸ ಸರ್, ಕೆಲಸ ನಡೀತೆ ಸರ್, ಕೆಲಸ ನಡೀತೆ.
ಕೆಲಸ ಸ್ಟಾಪ್ ಕೆಲಸ ಸ್ಟಾಪ್ ಮಾಡ್ಬೇಕು ಹೇಳಿ.
ಅವ್ರು ಏನೋ ಇದ್ರೆ.